ಸುರೇಶ್ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ. ಏನ್ ಹೇಳ್ತೀರಿ?
ಕಳೆದ ಬಾರಿ ಹತ್ತು ವರ್ಷದಿಂದ ನಮ್ಮ ಡಿ ಕೆ ಸುರೇಶ್ ಅವರು ತುಂಬ ಅತ್ಯುತ್ತಮವಾದ ಕೆಲಸಗಳು ಮಾಡ್ಕೊಂಡ್ಬಂದಿದ್ದಾರೆ ಆ ಭಾಗದಲ್ಲಿ. ಆ ಭಾಗಕ್ಕಿಂತ ಹೇಳ್ಬೇಕಂದ್ರೆ ನಮ್ಮದು ಒಂದು ಇದಕ್ಕೆ ಒಬ್ಬರೇ ಸಂಸದರು ಇರೋದು. ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಅದೇ ಅಭಿ ಅಭಿವೃದ್ಧಿಗಳು ಜಾಸ್ತಿ ಆಗಿದೆ. ಹಂಗಾಗಿ ನಾವು ಆ ಭಾಗದಲ್ಲಿ ಸ್ವಲ್ಪ ಹೋದ ಸಲ ನಾನು ಟಿ ಪಿಗೆ ನಿಂತಿದ್ದೆ. ಆಗ ಆ ಟಿ ಪಿ ನಿಂತು ನಾನು ಸ್ವಲ್ಪ ಮತದಲ್ಲಿ ಇದಾಯಿತು, ನಾನು ಸ್ವಲ್ಪ ಸೋಲು ಅನುಭವಿಸಿದ್ದೀನಿ. ಈ ಸಲ ನೋಡೋಣ, ಚಾನ್ಸ್ ಸಿಕ್ಕಿದ್ರೆ ಜೆಡ್ ಪಿಗಾಗಲಿ. ಹಂಗಾಗಿ ನಮ್ಮ ಈ ಆ ಭಾಗದಲ್ಲಿ ಈಗ ನಾವು ಎಲ್ಲ ನಮ್ಮ ಸುರೇಶ್ ಅಣ್ಣಗೆ ಹೆಚ್ಚಿನ ಮತದಲ್ಲಿ ಲೀಡಿಂಗ್ ಕೊಟ್ಟು ಗೆಲ್ಲಿಸ್ಕೊಬೇಕಂತ ನಾವು.
ಅಟ್ರಾಕ್ಷನ್ ಆಗ್ತಾ ಇದೆ.
ತುಂಬ ಚೆನ್ನಾಗಿದೆ ಸರ್. ನಾವು ಡೈಲಿ ಓಡಾಡ್ತೀವಿ, ಮತ್ತು ಬೇರೆ ಬೇರೆ ಕಡೆನೂ ಹೋಗ್ತೀವಿ. ನಾವು ಕನಕಪುರನೂ ಹೋಗಿ ಬಂದಿದ್ದೀವಿ ಮೊನ್ನೆ ಇದರಲ್ಲಿ. ಸೊ ಎಲ್ಲ ಕಡೆ ಹೋದ್ರೆ ಎಲ್ಲ ಒಳ್ಳೊಳ್ಳೆ ರೆಸ್ಪಾನ್ಸ್ ಇದೆ. ಸೊ ಅವ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ ಸುರೇಶ್ ಅಣ್ಣವ್ರ ಬಗ್ಗೆ. ಸೊ ಅವರು ಒಳ್ಳೆ ಅಭಿವೃದ್ಧಿಗಳು ಮಾಡಿರೋದ್ರಿಂದ ಜನನೇ ಹೇಳ್ತಾರೆ, ನಾವೇನು ಇದು ಮಾಡೋದಿಲ್ಲ, ಜನನೇ ಹೇಳ್ತಾರೆ.
ಸರ್, ಈ ಬಾರಿ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಆಗಿದೆ.
ಹ್ಞೂ
ಈ ನಿಟ್ಟಿನಲ್ಲಿ ರಿಸಲ್ಟ್ ಯಾವ ರೀತಿ ಫೈಟ್ ಟಫ್ ಫೈಟ್ ಕೊಡ್ಬೋದಾ? ಯಾರಿಗೆ ಲಾಭ?
ಅದರ ಲಾಭ ಇರೋದು ನಮ್ಮ ಸುರೇಶ್ ಅಣ್ಣಗೆ. ಫೈಟ್ ಸಿಗ್ಬೋದು, ಬಟ್ ಲಾಭ ಇರೋದು ನಮ್ಮ ಸುರೇಶ್ ಅಣ್ಣ.
ಗೆಲ್ಲೋದು.
ಗೆಲ್ಲ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ಸುರೇಶ್ ಅಣ್ಣ ಗೆಲುವು ನಮ್ದು. ಅದೇ ನಮ್ಮ ದಯವಿಟ್ಟು ನಮ್ಮ ಡಿ ಕೆ ಸುರೇಶ್ ಅಣ್ಣ ಅವ್ರಿಗೆ ವೋಟ್ ಮಾಡಿ ಮತ ಮಾಡಿ ಗೆಲ್ಲಿಸ್ಕೊಳ್ಳಿ ಅಂತ ನಾನು ಕೇಳ್ತೀನಿ.